ಭಾರತ ದೇಶದಲ್ಲಿ ಇರ್ತಕ್ಕಂಥ ಇಡೀ ಭಾರತ ದೇಶದಲ್ಲಿ ವಾಸ ಮಾಡ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ ಜಗತ್ತಿನ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವದ ದೇಶವಾದಂಥ ನಮ್ಮ ಭಾರತ. ಭಾರತ ದೇಶದಲ್ಲಿ ಎಲ್ಲ ಜಾತಿ, ಧರ್ಮ, ಭಾಷಿಕರು ಕೂಡ ಸಮಾನತೆಯಿಂದ ಬಾಳ್ತಕ್ಕಂಥ ಅವರಿಗೆ ಸಂವಿಧಾನವನ್ನು ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ದೇಶದ ಗೃಹ ಮಂತ್ರಿ ಅಮಿತ್ ಶಾ ಅವರು ಬಹಳ ನಿಂದನೀಯವಾಗಿ ನಿನ್ನೆ ಪಾರ್ಲಿಮೆಂಟ್ನಲ್ಲಿ, ಲೋಕಸಭೆಯಲ್ಲಿ ಅಂದಿದ್ದಾರೆ, ಅಂಬೇಡ್ಕರ್ ಅವರ ಹೆಸರನ್ನ ಜಪ ಮಾಡೋದು ಬಿಟ್ಟು ಭಗವಂತನ ಹೆಸರನ್ನ ಜಪ ಮಾಡಿದ್ರೆ ನೀವು ಏಳು ವರ್ಷದಲ್ಲಿ ಸ್ವರ್ಗ ಕಾಣ್ತೀರಿ ಅಂತ ಹೇಳಿದ್ದಾರೆ. ಆ ನಾಲಾಯಕ್ ಏಳು ಜನ್ಮ ಆ ನಾಲಾಯಕ್ ಅಮಿತ್ ಶಾಗೆ ಗೊತ್ತಿಲ್ಲ, ಈ ಭಾರತ ದೇಶದಲ್ಲಿ ನಾವು ಈಗ ಸ್ವರ್ಗದಲ್ಲಿ ಇದ್ದೇವೆ. ಈ ಸ್ವರ್ಗವನ್ನ ಯಾರು ತಂದು ಕೊಟ್ಟಿದ್ರೆ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಅದನ್ನು ಮೊದಲು ಈ ಅಮಿತ್ ಶಾ ಅವರು ಅರ್ಥಕೊಳ್ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮುಖಾಂತರ ನಮಗೆ ಸ್ವರ್ಗವನ್ನೇ ಕೊಟ್ಟಿದ್ದಾರೆ. ಜಪ ಮಾಡಿ ಸ್ವರ್ಗಕ್ಕೆ ಹೋಗುವ ಅವಶ್ಯಕತೆ ನಮಗಿಲ್ಲ. ಇಂತಹ ಮೂರ್ಖತನದ ಹೇಳಿಕೆಗಳನ್ನು ಕೊಟ್ಟು ಕೋಮು ಗಲಭೆಗಳನ್ನ ಸೃಷ್ಟಿ ಮಾಡ್ತಕ್ಕಂಥ ಯಾರು ಕಾನೂನನ್ನ ಕಾಪಾಡಬೇಕು ಅವರೇ ಈ ದೇಶದಲ್ಲಿ ಕೋಮು ಗಲಭೆಗಳನ್ನ ಸೃಷ್ಟಿ ಮಾಡಿ ಅಶಾಂತಿಯನ್ನ ಮಾಡ್ತಕ್ಕಂಥ ಗೃಹ ಸಚಿವರಾದ ಅಮಿತ್ ಶಾ ಅವರಿಗೆ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಪರವಾಗಿ, ಎಲ್ಲ ಮುಖಂಡರ ಪರವಾಗಿ, A I C C, K P C C ಮತ್ತು D C C, B C C ಮತ್ತು ಗ್ರಾಮ ಪಂಚಾಯತ್ ಕಾಂಗ್ರೆಸ್ ಕಮಿಟೀಸ್ ಆಲ್ಸೋ ಎಲ್ಲ ಸಂಘಟನೆಗಳ ಮುಖಾಂತರ ನಾವು ಈ ಅಮಿತ್ ಶಾ ಅವರ ನಡೆಯನ್ನ, ಈ ಅಮಿತ್ ಶಾ ಅವರ ಹೇಳಿಕೆಯನ್ನ ತೀವ್ರ ಶಬ್ದದಲ್ಲಿ ಖಂಡಿಸ್ತೇವೆ. ಅವರನ್ನು ಗೃಹ ಮಂತ್ರಿ ಪದದಿಂದ ತತ್ಕ್ಷಣ ಉಚ್ಚಾಟಿಸಬೇಕು ಮತ್ತು ಮನೋವಾದಿಗಳ ಒಂದು ಸಂಚಲನದಲ್ಲಿ ಮಾಡ್ತಕ್ಕಂಥ ಕೆಲಸಗಳನ್ನ ನಿಲ್ಲಿಸಬೇಕು. ಅಂಬೇಡ್ಕರ್ ವಿರುದ್ಧವಾದಂತಹ ಹೇಳಿಕೆಗಳನ್ನ ಕೊಡಬಾರದು. ಅಂಬೇಡ್ಕರ್ ಅವರು ನಮಗೆ ಸ್ವರ್ಗನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ಮರಿಬಾರದು. ನಾವು ಯಾವ ಸ್ವರ್ಗದ ಬೆನ್ನು ಹತ್ತಿಲ್ಲ, ನಾವು ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಬೆನ್ನು ಹತ್ತಿದ್ದೀವಿ ಅನ್ನೋದನ್ನ ಗಮನದಲ್ಲಿ ಇಡಬೇಕು. ಅದಕ್ಕಾಗಿ ಅಮಿತ್ ಶಾ ಅವರನ್ನ ತತ್ಕ್ಷಣ ಈ ಗೃಹ ಸಚಿವ ಸಂಪುಟದ ಕೈ ಬಿಡಬೇಕಂತ ಜಿಲ್ಲಾ ಕಾಂಗ್ರೆಸ್ ಪರವಾಗಿ, ಎಲ್ಲ ಮುಖಂಡರ ಪರವಾಗಿ ನಾವು ಇದನ್ನ ಖಂಡಿಸಿ ಸರ್ಕಾರಕ್ಕೆ ಮತ್ತು ರಾಜ್ಯಪಾಲರಿಗೆ, ರಾಷ್ಟ್ರಪತಿಯವರಿಗೆ ನಾವು ವಿನಂತಿ ಮಾಡ್ಕೊಳ್ತೀವಿ. ಇಂಥವರನ್ನ ಕೇಂದ್ರದ ಆಡಳಿತದಲ್ಲಿ ಇರೋದು ಸೂಕ್ತ ಅಲ್ಲ, ತಕ್ಷಣ ಕೆಳಗಿಳಿಸಿ. ಬೋಲೋ ಅಮಿತ್ ಶಾ ಅವರಿಗೆ ಧಿಕ್ಕಾರ, ಧಿಕ್ಕಾರ.